ಲೇ, ಎಲ್ಲ ಕರೆಕ್ಟ್ ಇಟ್ಕೊಂಡಿಲ್ಲ? ಎಲ್ಲ ರೊಕ್ಕ ಪಕ್ಕ, ಅದು ಚೈನ್ ಇತ್ತಲ್ಲ, ಅದನ್ನ ಇಟ್ಕೊಂಡಿಲ್ಲ?
ಹ್ಞೂ ರೀ, ಎಲ್ಲ ಇಟ್ಕೊಂಡಿನಿ. ನಿಮ್ಮ ಬ್ಯಾಗ್ನಾಗ ಅದಾವಲ್ಲ ಬರೀ ರೊಕ್ಕ, ಅದು ಬಂಗಾರದ ಚೈನ, ಆಮೇಲೆ ಅವು ಏನೇನು ಅದಾವಲ್ಲ ನಿಮ್ಮ ಅವು, ಇದ್ರಾಗ ಅವು ಬಾಂಡೆ ಪಾಂಡೆ ಇದ್ವಲ್ಲ ಒಂದೆರಡು ಹಾಸಿಗೆ ಗಂಟು ಅವೆಲ್ಲ ಇದ್ದು ರೀ. ಎಲ್ಲಿ ಹೊತ್ಕೊಂಡು ಈಗ ರಾತ್ರಿ ಹೊತ್ಕೊಂಡು ಹೋಗೋಲಿ ನನಗೆ ಅದಕ್ಕೆ ಅಲ್ಲೆಲ್ಲರ ಗಿಡ ಬುಡಕ್ಕಿಟ್ಟು ವಾಪಸ್ ತೊಗೊಂಡು ಹೋದ್ರತಂತಂದು ಇವನು ಇಷ್ಟು ಇಟ್ಕೊಂಡು ನೋಡ್ರಿ.
ಏ, ಹಾಸಿಗೆ ಗಂಟು ಬಿಟ್ಟೆ ಹೆಂಗ? ತಡಿ, ನಾವು ತೊಂಬರ್ತೀನಿ. ಇಡಿ, ಇದನ್ನ ಕೈ ಹಿಡ್ಕೋ ಗಂಟು, ನಾ ಬಾಸ್ಕೆಟ್ ಹಿಡ್ಕೋತೀನಿ.
ಏ, ಎರಡು ಬಾಸ್ಕೆಟ್ ನಾ ಹಿಡ್ಕೋತೀನಿ, ನೀವು ಗಂಟು ಹಿಡ್ಕೋರಿಪ್ಪ. ಅವು ಹಾಸಿಗೆ ನನಗೆ ಗಾವಾಗಲ್ಲ.
ಹಾಂ, ತಗೋ ಹಿಡ್ಕೋ. ನಡಿ ನಡಿ ಜಲ್ದಿ, ಯಾರು ನೋಡಿ ಗಿಡರು. ನೀವು?
ಪೂಜಾರಪ್ಪರ ಬಾಯಾಗ ನೊಣ ಹೋಗಿ ಹೊರ ಬಂತ್ರಿ. ಬಾಯ್ ಮುಚ್ಚ್ರಿ, ಮತ್ತೆ ಬೇರೆ ಹಲ್ಲಿಗಿಲ್ಲಿ ಹೊಕ್ಕೊಂಡವು. ಯಾಕ್ರಿ ಪೂಜಾರಪ್ಪ, ನಾ ಗೊತ್ತಿರ್ಲಿಲ್ರಿ ನಿಮಗ? ಹಂಗೆ ಗಾಬರಿ ನಿಂತ್ರಿ?
ಅಯ್ಯೋ ದೇವ್ರೆ, ನಾನು ಏನಾರ ಈಗ ಗೊತ್ತಿರ್ಲಿಲ್ಲ ಅಂದ್ರ ಮತ್ತೆ ನಿಮ್ಮ ತಮ್ಮ ತೋರ್ಸ್ಕೊಂಡು ಏನ್ರಿ ಮಾಡ್ಲಿ? ಆತ ಎಲ್ಲರ ದೇಶಾಂತರ ಹೋಗ್ಯಾನ, ನಾನು ಬೇರೆ ಊರಿಗೆಲ್ಲ ಹೊಂಟಿದ್ನಿ ಅಂತ ತಿಳಿದ್ರಾತು. ಹೌದೌದು. ಅಯ್ಯ ಲಕ್ಷ್ಮಕ್ಕರ, ಎಂತ ಮಾತು ಅಂತ ಮಾತಾಡ್ತೀರಿ? ಗೊತ್ತಿರ್ಲಾರ್ದಂಗೇನ್ರಿ ನೀವು? ಗೊತ್ತಿಲ್ಲ ಅಂದ್ರ ಗೊತ್ತ ಸಿಗ್ತೀರಿ. ಯಾಕ್ರಿ ಹಿಂಗ್ಯಾಕ್ ಮಾಡತ್ತೀರಿ?
ಹಂಗಲ್ರಿ, ಮತ್ತೆ ನಿಮ್ಮ ತಮ್ಮ ಬರ್ತದನಲ್ಲ ನಿಮ್ಮಂಗ, ಮತ್ತೆ ಆತ್ನ ನೀವು ಅಥವಾ ಬೇರೆನ ಅಂತ ಹಿಂಗ ತಿಳ್ಕೊಳಕ್ ಕೇಳಿದ್ರಿ. ಅಂದ್ರೆ ನಾ ನೋಡಿದ್ದ ಪೂಜಾರಪ್ಪ ನೀವ ಹಂಗಿದ್ರ.
ಏ ಹೌದೌದ್ರಿ, ನೀವು ನೋಡಿದ ಪೂಜಾರಪ್ಪ ನಾನ ರೀ. ಅದ್ ನಮ್ಮ ತಮ್ಮ ಇಲ್ರಿ, ಎಲ್ಲೇ ಊರ್ಗ್ ಹೋಗ್ಯಾನ್ರಿ. ಅದ್ ಒಂದ್ 6 ತಿಂಗಳು ಯಾವ್ದೋ ಊರ್ನಾಗ ಇರೋದು ಹೆಚ್ಚ್ರಿ, ಊರ ಬಿಟ್ಟು ಹೋಗ್ಬಿಡ್ತಾನ್ರಿ ಹಂಗ.
ಹೌದ್ರೆ? ಮತ್ ನೀವ್ ಯಾಕೆ ಊರ್ ಬಿಟ್ಟು ಹೊಂಟಿರಿ?
ಯಾರು ಹೇಳಿದ್ರಿ ನಾ ಊರ್ ಬಿಟ್ಟು ಹೊಂಟೀನಿ ಅಂತ? ಇಲ್ರಿ, ನಮ್ ಬಾಜು ಊರಾಗ ಒಂದು ನಮ್ ಸಂಬಂಧಿಕರದು ಮದುವೆ ಇತ್ರೆ, ಅದಕ್ಕ ಹೋಗ್ಬೇಕಾಗಿತ್ರಿ. ಮುಂಜಾನೆ ಬೆಳಕ್ ಕರೆದ್ರೆ ತಾಳಿತ್ರಿ, ನಮ್ಗ ಹೋಗಕ್ಕ ಸೌಳ್ ಸಿಕ್ಕಿದ್ದಿಲ್ಲ ನೋಡ್ರಿ. ಅದಕ್ಕ ಈಗ ಹೋದ್ರ ಮುಂಜಾನೆ ತಾಳಿ ಹೊತ್ತಿಗೆ ಹೋಕ್ಕಿವಿ ಅಂತಂದು ಹೊಂಟಿವಿ ನೋಡ್ರಿ.
ಅಲ್ರಿ ಪೂಜಾರಪ್ಪ, ಮತ್ತೆ ಮದ್ವೆ ಗಿದ್ವಿಗೆ ಹೋದ್ರೆ ಚಂದಾಗಿ ಅರ್ಬಿ ಹಾಕೊಂಡು ನಾಲ್ಕು ಬ್ಯಾಗ್ನಾಗ ಅರ್ಬಿ ಇಟ್ಕೊಂಡು ಹೋಗ್ತಾರ್ರಿ. ಆದ್ರೆ ನೀವೇನ್ರಿ ಗಂಟು ಪಂಟು ಎಲ್ಲ ಏನ್ ಮನೆಗೆ ಗುಡ್ಸ್ರು ಗುಂಡಾಂತರ ಮಾಡಿ ತಲೆ ಮೇಲೆ ಇಟ್ಕೊಂಡು ಹೊಂಟ್ರಲ್ಲ. ಕರೆ ಅಂದ್ರೆ ರಾತ್ರಿ ರಾತ್ರಿ ಓಡುಂಟ್ರೇನ್ರಿ ಊರ್ ಬಿಟ್ಟು?
ಏ ಯಾರಮ್ಮ ನೀನು ತಲೆ ಇಲ್ಲದ ಪ್ರಶ್ನೆ ಮಾಡ್ಕೊಂತ ತಲೆ ಇಲ್ಲದ ಮಾತಾಡ್ಕೊಂತ? ಏ ಊರ್ ಬಿಟ್ಟಾಕ ಹೋಗೋಣ? ನಾವು ದುಡ್ಕೊಂತೀವಿ, ನಾವು ಊರದ ನಾವ್ಯಾಕೆ ಬಿಟ್ಟು ಹೋಗೋಣ? ಬೇಕಾದ್ರೆ ಕೇಳಿ ಲಕ್ಷ್ಮಕ್ಕರ್ನ, ನಾ ಹೆಂಗ ಏನು ನನ್ನ ಬಗ್ಗೆ ಎಲ್ಲ ಅವ್ರಿಗೆ ಗೊತ್ತೈತಿ. ಈ ಯಾರ್ರಿ ಲಕ್ಷ್ಮಕ್ಕರ, ಈಕಿ ಯಾರಿ ನಿಮ್ ಜೊತೆ ಬಂದಲ್ಲ, ಈ ಏನ್ ತಲೆ ತಿಂತಾಳ್ರಿ ಹೆಣ್ಮಗಳು?
ಪೂಜಾರಪ್ಪ, ಈಕಿ ಬೇರೆ ಯಾರಲ್ಲ, ನನ್ನ ಸೊಸಿ, ನನ್ನ ದೊಡ್ಡ ಸೊಸಿ. ಆಕಿನ ನಿಂದೆಲ್ಲ ಬಂಡವಾಳ ನನಗೆ ಹೇಳಿದ್ದು. ಇಲ್ಲಾಂದ್ರೆ ನನ್ನ ಈ ಮಬ್ ತಲೆಗೆ ನೀ ಏನ್ ತಲೆ ತಿಕ್ಕಿದ್ದಲ್ಲಪ್ಪ, ನಿಂಬೆ ಹಣ್ಣು ಹಾಕಿ ಇನ್ನೊಮ್ಮೆ ನಂಗೆ ನಿನ್ನ ಮ್ಯಾಗ ಒಟ್ಟ ಅಪನಂಬಿಕೆ ಬರಬಾರ್ದು. ಆ ನಮನೆ ತಿಕ್ಕಿದ್ದಲ್ಲ ನಿಂಬೆ ಹಣ್ಣು ಅದನ್ನೆಲ್ಲ ಬಿಡಿಸ್ತಿಕ್ಕಿನ ಈಕಿ ನನ್ನ ಸೊಸಿ. ನಿಂದೆಲ್ಲ ತಿಳ್ಕೊಂಬಂದು ಹೇಳಪ್ಪ. ಅದಕ್ಕೆ ನೀ ಊರ್ ಬಿಟ್ಟು ಹೊಕ್ಕಿಯಲ್ಲ, ಹೋಗೋದ್ರಾಗ ನಿನ್ ಭೇಟಿಯಾಗನ ಅಂತ ಬಂದೆ.
ಏನ್ರಿ ಯಾಕಾರ ಏನ್ ಮಾತಾಡಕತ್ತೀರಿ ನೀವು? ಯಾರು ಹೊಂಟ್ರ ಊರ್ ಬಿಟ್ಟು? ಇವು ಈಕಿ ಯಾರ ತಲೆ ಮೇಲೆ ಮಾಸ ಅರ್ಲಾದಕ್ಕೆ ಈಕಿ ಹೇಳ ಅಂದ್ರೆ ನಂಬಿಡ್ತೀರ ನೀವು? ಏ ನಾವು ಮದ್ವೆ ಐತ್ರಿ ಅಕ್ಕರೆ, ನಿಮ್ದೆಲ್ಲ ಸಮಸ್ಯೆ ಬಗೆಹರಿಸಿದ್ನಿಲ್ರಿ, ನಾನಾ ಮೈ ಮ್ಯಾಗ ಎಲ್ಲ ರೊಕ್ಕ ಹಾಕೊಂಡ್ ಬಗೆಹರ್ಸಿನಿ. ನೀವು ನೋಡ್ರಿ ಹಿಂಗಂದ್ರೆ ಹೆಂಗ್ರಿ ಆಕರ? ನಾವು ಗೊತ್ತಾತಿಗ್ರಿ, ಮತ್ ಬಸ್ ತಪ್ತಾವ್.
ಪೂಜಾರಪ್ಪ, ಈಗೆಲ್ ಬಸ್ ಐತಿ ನಡ ರಾತ್ರಿಗ? ಅಲ್ಲ, ನಿನಗೆ ಊರ್ ಬಿಟ್ಟು ಹೋಗೋರಿಗೆ ಅಷ್ಟು ಗೊತ್ತಿಲ್ದಂಗೆ ಹೆಂಗಪ್ಪ? ಹ್ಞೂ, ಮತ್ತೆ ಬಸ್ಸಿಗೆ ಹೋಗೋರು ಬಸ್ಸಿನ ಟೈಮಿಗೆ ರೆಡಿ ಹಾಕಾರ, ಊರ್ ಬಿಟ್ಟು ಹೋಗೋರು ಏನ ಹಂಗ ಯಾವ್ದೋ ಅಡ್ಡ ಬಿಡ್ಡ ಹೊಲ್ದಾಗ ಪಲ್ದಾಗ ಹಾಸಿ ಬೇರೆ ಊರ್ ಸೇರ್ಕೊಂತಾರ. ಆ ಲೆಕ್ಕ ಕೊಂಟಿದಿ ನೋಡ್ರಿ, ನಂಗೆ ಹಿಂಗಂತೀಯಪ್ಪ.
ಹೋಲ್ ಬಿಡಪ್ಪ, ಅಂದಂಗ ನನ್ನ ಚೈನ್ ಕೊಟ್ಬಿಡಪ್ಪ. ನೀವು ಊರ್ ಬಿಟ್ರೆ ಹೋಗು, ಏನೋ ಮಾಡು. ನನ್ನ ನಮ್ಮವ್ವ ಕೊಡ್ಸಿದ್ದದು ಬಂಗಾರದ್ದು. ನಮ್ಮವ್ವ ಸಾಯ ಹೊತ್ತಿಗೆ ನಿನ್ನಂತ ಇರ್ಲ ಅಂತ ಚೈನ್ ಕೊಡ್ಸ್ಲು. ನಿನ್ನೆ ಬಣ್ಣದ ಮಾತಿಗೆ, ನಿನ್ನೆ ಮೋಸಕ್ಕೆ ನಾನು ಕೈ ಕೊಟ್ಟು ನನ್ನ ಚೈನ್ ಕೊಟ್ಟಿ ಉಳಿತಿದಿ. ಇಲ್ಲ ನೀನು ಊರ್ ಗಡಿ ಬಾಗ್ಲ ದಾಟ್ತೀನಿ ನೋಡೋಣ. ದಾಟ ನೀನು ಈ ಅಗಸಿ ಬಾಗ್ಲಿಗೆ ನೀನು ರುಂಡನ ಕಟ್ಟಿಬಿಡ್ತೀನಿ ನಾನು.
ಯಾಕ್ರಿ ಯಾಕಾರ ಏನ ಹೆಂಗೆ ಮಾತಾಡ್ತೀರಿ? ನನ್ನ ಅಕ್ಷಿ ಬಲಿ ಕಟ್ತೀರನ? ನನ್ನ ಕೈಯಾಗ ವಿದ್ಯೆಗಳು ಎಷ್ಟು ಅದಾವ ಅಂತ ಗೊತ್ತಿಲ್ಲ ನಿಮಗೆ. ನಿಮ್ಮನ್ನ ಇಲ್ಲೇ ರುಂಡ ಹಿಂಗ ಹಿಂಗ ಚಂಡ ದುಣ್ಣು ಇದು ಮುಂಡ ಒಂದು ಕಡೆ ರುಂಡ ಒಂದು ಕಡೆ ಅನ್ನಂಗ್ ಮಾಡಿ ಮ್ಯಾಗ ಹಾಕೊಂಡೋಗಿ ತಾನಾಗೆ ಹೋಗಿ ಜೊತಾಡ್ಬೇಕು ಹಂಗೆ ಮಾಡ್ಬಿಡ್ತೀನಿ. ನನ್ನ ಎದುರು ಹಾಕೊಂಡವ್ರು ಇನ್ನವರೆಗೂ ಯಾರು ಉಳಿದಿಲ್ಲ, ಉಳಿಯಂಗೂ ಇಲ್ಲ. ಏನ್ ತಿಳ್ಕೊಂಡ್ರಿ ನನ್ನ? ಅಲ್ಲ, ನನ್ನ ಶಾಸ್ತ್ರ ಬರೀ ಅಂದ್ರೆ ನೋಡೋಣ, ಬರೀ ಮುಟ್ಟ ಮುಟ್ಟು ಬರೀ ನೋಡೋಣ. ಏ ಇಸ್ಸಿ ಮಗನ, ಆಕಿ ಹೆಣ್ಮಗಳದ್ರಲ್ಲಿ ಆಕಿ ಯಾಕೆ ನಿನ್ನ ಮೈಕೈ ಮುಟ್ಟಿ ಬಡ್ದು ಹೊಡೆದು ಇದು ಮಾಡಕ್ ಹೋಗ್ಕಳ? ನಾನಿಲ್ಲಿ ಆಕಿ ಗಂಡ ಗಣಮಗ ಬಂದೀನಿ, ನನ್ ಕೂಟ ಮಾತಾಡಲೆ. ನೀನ್ ದಮ್ ಇದ್ರ ಬಾಲೆ, ನೀನು ಅದ ಹೆಂಗ್ ಊರ್ದಾಡ್ತಿ ಬಾಲೆ, ಏನ್ ಮಾಟ ಮಂತ್ರ ಮಾಡಿಸ್ತಿದಿ, ಏನ್ ರುಂಡ ಚೆಂಡ ಏನ ಹೇಳಕತ್ತಿದ್ದೆಲ್ಲ ಮಾಡ್ಲಿ ನೋಡೋಣ.
ಪೂಜಾರಪ್ಪರ, ನನ್ನ ಕುಟ್ಟಾಗ ಮಾತಾಡ್ದಂಗಲ್ರಿ ನನ್ನ ಗಣ ಕುಟ್ಟಾಗ ನೋಡ್ರಿ, ಒಟ್ಟು ಮಾತಾಡ್ ನೋಡ್ರಿ, ಒಟ್ಟು ನನ್ನ ಗಣ ಕುಟ್ಟಾಗ ಹೆಂಗಿರತ್ತ ಅಂತೇಳಿ.
ಗೌಡ್ರ, ನೀವ್ ಯಾವಾಗ ಬಂದ್ರಿ? ಅದಪ್ಪ, ನೀ ಹೇಳತ್ತಿದ್ದಿಲ್ಲ ರುಂಡ ಒಂದು ಕಡೆ ಮುಂಡ ಒಂದು ಕಡೆ ಮಾಡಕ್ತೀನಿ ಅಂತೇಳಿ, ಅದಕ್ಕೆ ಮರ್ಯಾದಿಂತ್ರ ನನ್ನ ಹೆಂಡತಿ ಚೈನ ಕೊಟ್ಟಿ ಉಳಿತಿದಿ. ಆ ಇಂಥವ್ ಎಷ್ಟು ಮಂದಿ ಮನಿ ಮುಚ್ಚಿ ನೀನು? ಅಲ್ಲ, ನನಗೆ ಗೊತ್ತಿಲ್ಲ, ನಮ್ಮ ಮನೆಗೆ ಗೊತ್ತಿಲ್ಲ, ಆಕಿ ನೀ ಏನು ಮಾತಾಡಬಾರ್ದು ಹೇಳ್ಬಾರ್ದು ಅಂತ ಹೇಳಿ ಆಕಿ ಬಾಯ್ ಮುಚ್ಚಿಸಿ ಮನೆಗೆ ನೀನು ಇದ್ದು ಬಿದ್ದು ಬಂಗಾರ ತಗೊಳ್ಬೇಕಂತ ಸನ್ಸ್ ಮಾಡಿ ಏನ್ಲೇ ಪ್ಲಾನ್? ಅಲ್ಲೆಲ್ಲ ನಿನ್ನ ಬಾಲಿ ನೀನು ಪೊಲೀಸ್ ಸ್ಟೇಷನ್ಗೆ ಹಾಕಿ ನಿನ್ನ ಸಾಯೋವರೆಗೂ ಅಲ್ಲೇ ಇಬ್ರು ಗಂಡ ಐತಿ ಅಲ್ಲೇ ಕೊಡ್ಬೇಕು, ಹಂಗ ಮಾಡ್ತೀನಿ. ನಿನ್ನ ಕೊಡ್ತೀಯ ಏನಂತಿ ಚೈನ್? ನೀನು ನಿಲ್ಲೋಡ, ನಿನ್ನ ಚೈನ್ ಕೊಡ. ನೀನು ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ಬರ್ತಾರೆ ಈಗ.
ರೀ ಕೊಟ್ಬಿಡ್ರಿ. ಏ ನಿಮಗೆ ನಾ ಸಾವಸರ ಬಡ್ಕೊಂಡೆ, ಇಂಥದ್ದು ಮಾಡಬೇಡ್ರಿ, ದುಡ್ಕೊಂಡು ತಿನ್ನೋ ನ್ಯಾಯವಾಗಿ ಅಂತಂದು. ಈ ಒಂದು ನಮ್ನಿ ಒಂದು ನಮ್ಗೆ ಸಾಕ ಹೋಯ್ತು. ನನಗೆ ಅನ್ಸಿತ್ತು ನೋಡಿ, ಏನೋ ಒಂದು ಆಗತ್ತಾ, ಏನೋ ಒಂದು ಆಗತ್ತಾ, ಯಾವ ಊರಾಗತ್ತ ಗೊತ್ತಿಲ್ಲ ಅಂತೇಳಿ. ಅದು ಈ ಊರಾಗತ್ತ ಉಡಿಸ್ಕೊಡಿಲ್ಲ ಅಂದ್ರೆ ಇದಕ್ಕೆ ನಾ ಸಂಬಂಧ ಇಲ್ಲ ಅಂತ ಹೇಳ್ತೀನಿ ತಡ್ರಿ. ಅಣ್ಣಾರ, ಇದಕ್ಕೆ ನಾ ಸಂಬಂಧ ಇಲ್ರಿ. ನಾ ಹೇಳೇ ಬಿಟ್ಟಿನ್ರಿ ಇವರಿಗೆ, ಬ್ಯಾಡ್ರಿ ಇಂಥ ಹೊಲಸಿನ ಕೆಲಸ ಮಾಡೋದು ಬೇಡ, ದುಡ್ಕೊಂತೀನಿ ಅಂತ ಎಷ್ಟು ಹೇಳಿದ್ರಿ ಕೇಳಲ್ರಿ. ಬರೀ ಇನ್ನೊಬ್ರನ್ನ ತಿಂದು ಬದುಕ್ಬೇಕಂತಾರಿ. ಅದಕ್ಕೆ ಯಾ ತಮ್ಮಿಲ್ಲ ಏನಿಲ್ಲ, ಇವರರಿ ಮಾಡಿದ್ದೆಲ್ಲ. ಹೊಡೆಯಂಗಿದ್ರೆ ಅವ್ರಿಗಷ್ಟ ಹೊಡ್ರಿ, ಇನ್ನಾರ ಬುದ್ಧಿ ಬರ್ಲಿ ಹೊಡದ್ಮ್ಯಾಗಾರ. ನನಗಂತೂ ಸಾಕಾಗೈತ್ರಿ ಹೇಳಿ ಹೇಳಿ.
ನೋಡಪ್ಪ, ಈಗ ನಿನ್ ಹೆಂಡ್ತಿನ ನನಗೆ ಹೇಳ್ಬಿಟ್ರ ಹೊಡಿ ಅಂತೇಳಿ. ಇನ್ನ ಊರಾಗ ಮಂದಿ ಬರಾಕತ್ತಾರ. ಈಗ ಫಸ್ಟ್ ನಾವ್ ಅಷ್ಟ ಬಂದೀವಿ, ಹಿಂದಿಂದ ಎಲ್ಲಾರು ಒಬ್ರಿಗೊಬ್ರು ಒಬ್ರೊಬ್ರು ಮನ್ಯಾಗ ಎಬ್ಬಿಸ್ಕೊಂಡು ಎಬ್ಬಿಸ್ಕೊಂಡು ಕರ್ಕೊಂಡ್ ಬರತ್ತಾರ. ಮತ್ತ ಊರ್ ಮಂದಿ ಕೈಯಾಗ ಏನಾರ ನೀ ಸಿಕ್ಕಿ ಅಂದ್ರೆ ಹಪ್ಳನ ಮಾಡ್ಬಿಡ್ತಾರ ನಿನ್ನ. ಮತ್ ನೋಡು, ತಟ್ಟಿಸ್ಕೊಂಡ್ ಹಪ್ಳ ಮಾಡ್ಕೊಂಡ್ ಹಾರಿ ಹೋಗ್ತೀಯೋ, ಏನ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕುಂದಿರ್ತೀಯೋ, ಏನ ತಪ್ಪಾತಂತ ತಪ್ಕೊಂಡ್ ಜೀವನ ಮಾಡ್ತೀಯ, ನಿನಗ್ ಬಿಟ್ಟದ್ದು. ಮೊದಲು ನನ್ನ ಹೆಂಡತಿ ಚೈನ್ ಕೊಡ್ಲೆ. ಗೌಡ್ರ, ತಪ್ಪಾತ್ರಿ, ಏನೋ ಹೊಟ್ಟಿ ಪಾಡಿಗೆ. ಈಗ ಇವು ಶಾಸ್ತ್ರ ಪಾಸ್ತ್ರ ಅದು ಇದು ಹೇಳಿದ್ರೆ ಕೊಡೋದಿಟ್ರಿ, ಇವು 11 ರೂಪಾಯಿ 10 ರೂಪಾಯಿ ಕೊಡ್ತಾವ್ರಿ. ಅದ್ರಿಂದ ಒಂದ್ ಎಣ್ಣೆ ಬ್ಯಾಳಿ ಉಪ್ಪು ಖಾರ ಏನು ತಗೊಳಕ್ ಆಗಂಗಿಲ್ರಿ. ಹಿಂಗಾರ ಮಾಡಿ ಒಟ್ಟು ಏನೋ ಒಟ್ಟು ಹೊಟ್ಟಿ ಪಾಡು ಮಾಡ್ಕೊಂತ ತಿಂದ್ಬಿಟ್ರ ಇದ್ರ ನನ್ನ ದುರುದ್ದೇಶ ಏನು ಇರ್ಲಿಲ್ರಿ. ಮಾಡೋದೆಲ್ಲ ಹೊಟ್ಟಿ ಪಾಡಿಗೆ ಅಷ್ಟೇ ರೀ ಗೌಡ್ರ. ನನ್ ತಪ್ಪಾತ್ರಿ. ಚೈನ್ ಹೌದಿಲ್ರಿ, ಲಕ್ಷ್ಮಕ್ಕರ್ದ ಐತ್ರಿ. ನಾವೇನ್ ಇನ್ನ ಅದೇನು ಮುರ್ಸಿಲ್ಲ ಮಾರಿಲ್ರಿ, ಐತ್ರಿ, ಕೊಡ್ತೀನಿ ತಡ್ರಿ. ಲಕ್ಷ್ಮಕ್ಕರ ತಗೋರಿ, ತಪ್ಪಾತ, ಸುಳ್ಳ ನಿಮಗೆ ಹೇಳಿ ನಾನು ಬಂಗಾರದ ಸರ ಇಸ್ಕೊಂಡಿನ್ರಿ, ತಗೋರಿ ನಿಮ್ ಸರ.
ಯವ್ವ ಯವ್ವ, ನಮ್ಮ ಒಂದ್ಸರ ಅಂತ ಇಂತೂ ವಾಪಸ್ ನನ್ನ ಕುತ್ತಿಗೆ ಬಂತವ ಯವ್ವ. ಯವ್ವ, ನಾ ಎಲ್ಲಿ ಹೋಗೇ ಬಿಡ್ತು, ಎಲ್ಲಿ ಮೋಸ ಹೋಗ್ಬಿಟ್ಟು ನನ್ನ ಸರ ಹೋತ್ ಅನ್ಕೊಂಡಿದ್ದೆ. ಯವ್ವ, ಏಮಂದ್ ಯಾರು ಬಂದು ಹೇಳಿದ್ರು ಏನು ಕೊಡಲ್ಲವ ನಾನಂತೂ ಕೈ ಬಿಚ್ಚಿ.
ಈಗ ಹೆಂಗ್ ಹೇಳಪ್ಪ, ಏನ ಹೊಡಿಸ್ಕೊಂತೀಯ ಏನೋ ಪೊಲೀಸ್ ಸ್ಟೇಷನ್ ಹೋಗ್ತೀಯ?
ಅಲ್ರಿ ಗೌಡ್ರ, ಇಂಥವು ಏಸ್ ಮನಿ ಮುಚ್ಚೇನ ಏನ ಸುಮ್ಮನೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ವಿ ಅಂದ್ರೆ ಒಂದು ಇವ್ರ ಮ್ಯಾಗ ಒಂದು ಕಣ್ಣು ಇರುತ್ತ ಪೊಲೀಸರಿಗೆ. ಒಂದ್ ವೇಳೆ 4 ದಿವಸ ಪೊಲೀಸ್ ಸ್ಟೇಷನ್ ಇದ್ದು ಹೊರ ಬಂದ್ರು ಎಲ್ಲ ಏನ ಕಳುವಾರು ಇವ್ರು ನೋಡ್ಕೊಂಡು ಎಳ್ಕೊಂಡು ಹೋಗೇ ಹೋಗ್ತಾರ. ಕಂಪ್ಲೇಂಟ್ ಕೊಡೋದು ಬೇಸ್ ನೋಡ್ರಿ. ಗೌಡ್ರ, ತಪ್ಪಾಗೈತ್ರಿ. ಇನ್ನೊಮ್ಮೆ ಇಂಥ ಹೊಲಸ್ತೀನಿ ಕೆಲಸ ಮಾಡಂಗಿಲ್ರಿ. ದುಡ್ಕೊಂಡ್ ತಿಂತೀವ್ರಿ ನಿಯತ್ನಾಗಿಂದ. ಯಾವ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಡ್ರಿ, ಮಂದಿಗೆ ಹೊಡಸ್ಬೇಡ್ರಿ, ನಿಮ್ಮ ಕೈ ಕಾಲು ಹಿಡ್ಕೊತೀವ್ರಿ. ವಯಸ್ಸಾಗೈತ್ರಿ ನನಗೂ, ನನ್ನ ಹೆಂಡತಿಗೂ ಮಕ್ಳು ಬೇರೆ ಇಲ್ಲ. ನನ್ನ ಹೆಂಡತಿ ನಾನು ವಯಸ್ಸಾದವ್ರಿ. ನಮ್ಮನ್ನ ಹಿಂಗೆ ಉಳಾಡ್ಸಿದ್ರಿ ಏನ್ರಿ? ತಪ್ಪಾಗೈತೆ ಅಂತ ಹೇಳಿನಲ್ರಿ. ನಿಮ್ಮ ಚೈನ ನಿಮ್ಗೆ ವಾಪಸ್ ಕೊಟ್ಟಿನಿ, ನಮ್ಗೆ ಕ್ಷಮಿಸ್ಬಿಡ್ರಿ ಗೌಡ್ರ, ಎಲ್ಲರೂ ಹೋಗಿ ಬರಿಕೋತೀವ್ರಿ.
ಅಲ್ಲ, ತಪ್ಪಾಗೈತೆ ಅಂತ ಬರೀ ಬಾಯಲ್ಲಿ ಹೇಳಿದ್ರಲ್ಲ, ಮನಸಾರೆ ತಪ್ಪಾಗೈತೆ ಅಂತ ಹೇಳಿ ಇನ್ ಮುಂದೆ ಒಳ್ಳೆ ಜೀವನ ಜೀವನ ಮಾಡ್ಬೇಕು ನೀವು. ಅದು ಎಲ್ಲಿ ಬೇರೆ ಊರಿಗೆ ಹೋದ್ರೆ ಯಾರಿಗೆ ಗೊತ್ತು? ನೀವು ಮತ್ತೆ ಇದೇ ವ್ಯಾಪಾರ ಮಾಡಿದ್ರಂದ್ರೆ ಅದಕ್ಕೆ ನಮ್ಮ ಊರಾಗ ಇರ್ಬೇಕು. ಇಲ್ಲೇ ನಮ್ಮ ಗುಡಿಗೆ ನೀವು ಪೂಜೆ ಮಾಡ್ತಿರಲ್ಲ, ಹಂಗ ಪೂಜೆ ಮಾಡ್ಕೊಂಡು ಇಲ್ಲೇ ನಮ್ಮ ಕಣ್ಣೆದ್ರಿಗೆ ಇರ್ಬೇಕು. ಇಂಥ ಯಾವ ಕೆಲಸ ಮಾಡ್ಲಾರ್ದಂಗ ನಿಯತ್ತಿಂದ ದುಡ್ಡು ತಿಂತೀನಿ ಅಂದ್ರೆ ಬಿಡ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಹೌದಿಲ್ರಿ?
ನೀ ಹೇಳೋದು ಕರೆ ಐತಿ. ಬೇರೆ ಊರಿಗೆ ಹೋದ್ರೆ ಇಂಥ ಕೆಲಸ ಮಾಡಲ್ಲ ಅಂತ ಏನ್ ಗ್ಯಾರಂಟಿ? ಇಂಥವ್ರನ್ನ ನಮ್ಮ ಕಣ್ ಮುಂದೆ ಇಟ್ಕೋಬೇಕು. ಇಲ್ಲಿ ನೋಡಪ್ಪ, ಈ ಪೂಜಾರಪ್ಪ, ಈಗ ಹೇಳತ್ತಿ ನೋಡು, ನಮ್ಮ ಗುಡಿಯಾಗ ಏನ್ ಮೊದ್ಲು ಪೂಜೆ ಮಾಡ್ತೀನಿ, ಪೂಜೆ ಮಾಡ್ಕೊಂಡು ದುಡ್ಕೊಂತೀನಿ. ನಿನಗೆ ಏನಾರ ಹಂಗ ಅರ್ಕ್ಲಿ ಆತಂದ್ರೆ ಬಂದು ಕೇಳು, ಹಿಂಗ ಗೌಡ್ರ ನನಗೆ ಹಿಂಗೆ ಕಮ್ಮಿ ಐತಿ, ಒಟ್ಟು ಪಗಾರ ಮಾಡ್ರಿ, ಏನೋ ಜಾಸ್ತಿ ಮಾಡ್ರಿ, ಇಲ್ಲ ಕಾಳು ಕಡಿ ದವಸ ಧಾನ್ಯ ಕೊಡ್ರಿ ಅಂತ ಕೇಳ್ಬೇಕಪ್ಪ ಬಾಯ್ಬಿಟ್ಟು. ಅದ್ಬಿಟ್ಟು ಹಿಂಗೆಲ್ಲ ಮಾಡಬಾರ್ದು. ಈಗ ಹೆಂಗೆ ಹೇಳು, ಹಿಂಗ ಇರ್ತೀಯೋ ಏನ್ ಮತ್ತೆ ಊರಿಗೆ ಹೋಗ್ತೀನಿ, ಬೇರೆ ಊರಿಗೆ ಹೋಗ್ತೀನಿ ಅಂದ್ರೆ ಮತ್ತೆ ಪೊಲೀಸ್ ಕಂಪ್ಲೇಂಟ್ ಕೊಡೋದು. ಏನ್ ಮಾಡ್ತಿ?
ಗೌಡ್ರ, ಅವ್ರ ಮಾತೇನು ಕೇಳ್ತ್ರಿ? ನಾ ಹೇಳ್ತೇನೆ ನೋಡ್ರಿ, ಇದೇ ಊರಾಗ ಇರ್ತೀರಿ. ನನಗೆ ಊರು ಬಿಟ್ಟು ಮತ್ತೆ ಹೋಗಕ್ಕೆ ಇಷ್ಟ ಇಲ್ರಿ. ಹಿಂಗೆ ಊರು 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 ಅಡ್ಡೆ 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 ತಲೆ ಕೆಟ್ಟ ಸಾಕಾಗೋಗ್ಬಿಟ್ಟೈತ್ರಿ. ನನಗೇನು ಹೋಗಕ್ಕೆ ಆ ಶಕ್ತಿನೂ ಹೋದಿಲ್ರಿ, ಹೋಗಕ್ಕೆ ಆಗಲ್ತ್ರಿ. ನಾವು ಇಲ್ಲೇ ಇರ್ತೀವಿ ತಗೋರಿ. ಅವ್ರಿಗೆ ಇನ್ಮ್ಯಾಗ ಹಂಗೆ ಮಾಡ್ಲಾರ್ದಂಗ ಹೆಂಗೋ ನೀವು ಹೇಳಿರಲ್ಲ, ಹಂಗೇನಾರು ಮಾಡಿದ್ರೆ ನಾ ಬಂದು ನಿಮ್ಗೆ ಹೇಳ್ತೀನಿ ರೀ.
ಪೂಜಾರಪ್ಪ ನೋಡು, ಪಾಪ ನೀನ್ ಹೆಂಡ್ತಿನ ಹೇಳಕತ್ತಾಳ, ನೀನೇ ಹ್ಞೂ ಅನ್ನೋಲೆ ಹಾ ಅನ್ನೋಲೆ ಮತ್ತೆ ಕರ್ಸನ ಪೊಲೀಸರನ್ನ. ಏ ಬ್ಯಾಡ್ರಿ ಬ್ಯಾಡ್ರಿ, ತಪ್ಪಾಗೈತ್ರಿ. ಆಯ್ತು, ನೀವು ಹೇಳ್ದಂಗೆ ಇರ್ತೀವ್ರಿ, ಅದು ನಮ್ಗೆ ಏನೋ ಮಾಡ್ಬೇಡ್ರಿ. ಆತಾತು. ಅಕ್ಕರ ತೊಗೊಂಡ್ ನೋಡ್ರಿ, ಒಳಗೆಲ್ಲ ಗಂಟು ಮೂಟಿ ಎಲ್ಲಿ ತಲ್ಲಿ ತೊಗೊಂಡು ಹೋಗ್ರಿ. ಇದನ್ನ ಮಾತೇನು ಸುಮ್ಮನೆ ನಾವೆಲ್ಲ ಒಂದು ಕಣ್ಣು ಇರ್ತೀವಿ ತಗೋರಿ. ಇಲ್ಲೋಡ ಪೂಜಾರಪ್ಪ, ಇನ್ನೊಂದು ಸಲ ಏನಾರು ಇಂಥ ಏನಾರು ಮಾಡ್ಬೇಕು, ಅವಾಗ ಹೇಳ್ತೀವಿ ನಿನ್ಗೆ.
ಅತ್ತೀರ, ಈಗರ ಗೊತ್ತಾತಿಲ್ರಿ, ಏನು ನಂಬಾರ್ದು ಏನು ಕೇಳಬಾರ್ದು ಹಂಗೆಲ್ಲ ಅಂತಂದು. ದೇವ್ರ ಹೆಂಗಿಟ್ಟಿರ್ತಾನ ಹಂಗ ನಡ್ದ ನಡಿತೈತ್ರಿ. ಕೇಳಿದೆಲ್ಲ ಬದ್ಲಾಗತ್ತಾನ.
ಹೇಳುವ ಹೇಳು ಸಸಿ, ಚಂದಾಗಿ ಹೇಳಕ್ಕಿಗೆ. ನೀ ಏನ್ ನೋಡು, ಏನೇನಾರ ಕೇಳ್ಕೊಂಡು ಹಿಂಗೆಲ್ಲ ಮಾಡಿ ನಮ್ಮ ತಲೆ ತಂದಿರ್ತಾಳ ಕಡೆಗೆ. ನೋಡು, ಏನೋ ಪುಣ್ಯಕ್ಕ ನೀನು ಏನೋ ಬಂದು ಕೇಳ್ಕೊಂಡು ಎಲ್ಲ ಒಳ್ಳೇದಾತು, ಸಿಕ್ತು ಬಂಗಾರ ಚೈನ್. ಇಲ್ಲಾಂದ್ರೆ ಹೊಕ್ಕಿತ್ತು ಪಂಗನಾಮ ಹಾಕೊಂಡು.